ಅದು ಯಾವ ರೀತಿ ವಜಾ ಮಾಡಿದ್ರು ಅಂತಂದರೆ, ರಿಟ್ ಪಿಟಿಷನ್ ಹಾಕಿದವರ ಕ್ಯಾರೆಕ್ಟ್ರು ಹಿನ್ನೆಲೆ ಸರಿ ಇಲ್ಲ ಅನ್ನೋ ಒಂದು ಇದನ್ನು ಒಂದು ಅಂಶದ ಮೇಲೆ ರಿಟ್ ಪಿಟಿಷನ್ ವಜಾ ಮಾಡಿದ್ದಾರೆ.
ರಿಟ್ ಪಿಟಿಷನ್ ಅಲ್ಲ, ಈ PIL public interest litigation
Public interest litigation. So ಅಲ್ಲಿ ಈಶಾಪರ ಹೈಕೋರ್ಟಲ್ಲಿ ವಕಾಲತ್ತು ವಹಿಸುವಂಥ ವಕೀಲರು ಯಾರು ಅಂತಂದರೆ ಅವರ ಹತ್ತಿರ ಸಂಬಂಧಿಕರು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈಗ ಹಾಲಿ ನ್ಯಾಯಾಧೀಶರಾಗಿದ್ದಾರೆ. ಸೊ ಅವರ ಸಂಬಂಧಿಕರು ಇಲ್ಲಿ ಈಶಾ ಫೌಂಡೇಶನ್ ಪರ ವಕೀಲರಾಗಿರ್ತಾರೆ. ಇನ್ನು ಎಷ್ಟರ ಮಟ್ಟಿಗೆ ನಮಗೆ ಉಚ್ಚ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗ್ಬೋದು, ತಮಗೆ ಬಿಟ್ಟಿದ್ದು.
ಅದರಲ್ಲಿ ಸರ್ಕಾರ ಒಂದು ಅಧಿಸೂಚನೆ ಕೊಡ್ತೈತೆ ಈಶಾ ಫೌಂಡೇಶನ್ ಅವ್ರಿಗೆ. ಅವಲ್ಗುರ್ಕಿ ಸರ್ವೆ ನಂಬರ್, ವಿವಿಧ ಸರ್ವೆ ನಂಬರ್ಗಳು ಜಮೀನುಗಳನ್ನ ಶೈಕ್ಷಣಿಕ ಉದ್ದೇಶಕ್ಕಾಗಿ ಖರೀದಿಸಲಾಗಿದೆ ಅಂತ ಹೇಳ್ಬಿಟ್ಟು ಒಂದು ಅಧಿಸೂಚನೆ ಹೊರಡಿಸ್ತಾರೆ. ಯಾವ ಉದ್ದೇಶಕ್ಕೆ ಜಮೀನನ್ನು ಖರೀದಿಸಲು ಅನುಮತಿ ನೀಡಲಾಗಿದೆಯೋ ಅದೇ ಉದ್ದೇಶಕ್ಕಾಗಿ ಸಂಬಂಧಪಟ್ಟ ಜಮೀನುಗಳನ್ನು 2 ವರ್ಷದೊಳಗೆ ಉಪಯೋಗಿಸತಕ್ಕದ್ದು ಮತ್ತು ಆ ಬಗ್ಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಲಿಖಿತ ಮಾಹಿತಿ ನೀಡತಕ್ಕದ್ದು. ಇವರು ತಗೊಂಡಿರೋದು ಜಮೀನುಗಳನ್ನ ಶೈಕ್ಷಣಿಕ ಉದ್ದೇಶಕ್ಕಾಗಿ ಅಂತ ಹೇಳ್ಬಿಟ್ಟು ಜಮೀನುಗಳು ಕೊಟ್ಟಿರ್ತಾರೆ DC ಅವರು. ಅದೇ ಇದು ಸರ್ಕಾರ ಅಧಿಸೂಚನೆ. ಇವ್ರು ಮಾಡ್ತಾ ಇರೋದು ಈಗ ಶೈಕ್ಷಣಿಕ ಉದ್ದೇಶ ಮಾಡ್ತಾ ಇಲ್ಲ ಅಲ್ಲಿ ಉದ್ದೇಶಕ್ಕಾಗಿ. ಅಲ್ಲಿ ಬೃಹತ್ ಈಶಾ ಏನು ಆದಿಯೋಗಿನ ನಿರ್ಮಾಣ ಮಾಡಿ ಅಕ್ರಮವಾಗಿ ರಸ್ತೆಗಳನ್ನ ಮಾಡಿ ಬೆಟ್ಟಗುಡ್ಡಗಳನ್ನೆಲ್ಲ ನಾಶಪಡಿಸಿ ಅಲ್ಲಿ ಇರ್ತಕ್ಕಂಥ ಕಾಡನ್ನೆಲ್ಲ ಅರಣ್ಯನ ಸಂಪತ್ತನ್ನ ನಾಶಪಡಿಸಿ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ ಅಕ್ರಮವಾಗಿ ಟೋಲ್ ವಸೂಲಿ ಮಾಡೋದಲ್ಲದೆ ನಮ್ಮ ಹಳ್ಳಿಗಳಾಗ ಆ ವೆಹಿಕಲ್ಲು ಆ ಲೇಸರ್ ಲೈಟ್ ಹಾಕೋದ್ರಿಂದ ಸಂಜೆ 7 ಗಂಟೆಗೆ ಲೇಸರ್ ಲೈಟ್ ಆನ್ ಮಾಡ್ತಾರೆ. ಆದ್ದರಿಂದ ನಮ್ಮ ಹಳ್ಳಿಗಳಿಗೆ ಎಲ್ಲೆಲ್ಲಿಂದ ಈಶಾಕ್ಕೆ ಸಂಪರ್ಕ ನಮ್ಮ ಹಳ್ಳಿಗಳಿಂದ ಹೋಗುತ್ತೋ ಆ ರೋಡುಗಳೆಲ್ಲ ರಾತ್ರಿ 1 ಗಂಟೆವರೆಗೂ ಬ್ಲಾಕ್ ಆಗುತ್ತೆ. ನಾವು ತೋಟದ ಹತ್ರ ಹೋಗೋಕ್ಕೆ ಬರೋದಕ್ಕೆ ಆಗ್ತಾಯಿಲ್ಲ. ಇದರಿಂದ ಸುಮಾರು ರೈತರು ಹೊಲ ಗದ್ದೆಗಳಿಗೆ ಹೋಗೋದಕ್ಕೆ ಆಗಲಿ ಮತ್ತೊಂದು ಆಂಬುಲೆನ್ಸ್ ಓಡೋದಕ್ಕೆ ಆಗ್ತಾಯಿಲ್ಲ. ಅದೇ ರೀತಿ ಆಕ್ಸಿಡೆಂಟ್ಗಳು ದೊಡ್ಡ ದುರಂತ, ನಮ್ಮ ಈಶಾನಿಂದ ದೊಡ್ಡ ದುರಂತವಾಗಿ ಆಕ್ಸಿಡೆಂಟ್ಗಳು. ಆವಲ್ಗೂರ್ಕಿ 3 ಮಕ್ಕಳು ದುರಂತವಾಗಿ ಆಕ್ಸಿಡೆಂಟ್ ಆಯಿತು ಈಶಾ ಸಂಸ್ಥೆಯವರಿಂದ. ಮೊನ್ನೆ 3 ದಿನಕ್ಕೆ ಹಿಂದ್ಗಡೆ ಲಿಂಗಶೆಟ್ಪುರ ಗೇಟಲ್ಲಿ ಈಶಾ ಫೌಂಡೇಶನಿಂದ ಬರೋ ಕಾರು ವೇಗವಾಗಿ ಬರ್ತಕ್ಕಂಥ ಕ್ಯಾಂಟ್ರು ಇದನ್ನು ತಪ್ಸೋಕೆ ಹೋಗಿ ಆಪೋಸಿಟ್ ಬರ್ತಕ್ಕಂಥ ಒಂದು 3 ಒಂದೇ ಮನೆಯಲ್ಲಿ ಪಾಪ ದಾರುಣ ಸಾವು, ದಾರುಣ ಘಟನೆ. ಇನ್ನೆಷ್ಟು ಘಟನೆಗಳು ನಿಮ್ಮಿಂದ ಆಗಬೇಕು. ಇದನ್ನು ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಒಂದು ನಾವು ಮೆಮೊರಂಡಮ್ ಕೊಡ್ತಾಯಿದ್ರಿ, ಇಷ್ಟು ಹೋರಾಟಗಳು ಮಾಡ್ತಾರೆ, ನಿಮ್ಗೆ ತಲೆಗೆ ಹತ್ತಿಲ್ಲ ಇನ್ನೂ.
ನಿಮ್ಗೆ ಯಾರಿಗೂ ತಲೆಗತ್ತಿಲ್ಲ. ಫಸ್ಟು ಸಂಬಂಧಪಟ್ಟ ಅಧಿಕಾರಿಗಳು ಬನ್ನಿ ಅಲ್ಲೇ. ಅಲ್ಲಿ ನೀವು ಯಾರನ್ನ ಒಂದು ಅರ್ಜಿ ಕೊಟ್ಟರೆ ಅದನ್ನು ವಿಲೇ ಮಾಡಲ್ಲ ಯಾವುದೇ ಒಂದು ಡಿಪಾರ್ಟ್ಮೆಂಟು. ಈಶಾ ಸಂಸ್ಥೆಯವ್ರು ಅರ್ಜಿ ಕೊಟ್ಟರೆ ಅದರಿಂದ ಓಡ್ತೀರಾ ನೀವು? ಯಾಕೆ ನಮಗೆ ನಾವೇನು ಟ್ಯಾಕ್ಸ್ ಕಟ್ತಾ ಇಲ್ವಾ? ನಾವು ಈ ದೇಶದ ಪ್ರಜೆಗಳಲ್ವಾ? ಎಲ್ಲೋ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಈಶಾ ಅವ್ರಿಗೆ ಏನು ಇಷ್ಟೊಂದು ಮುತುವರ್ಜಿ ನೋಡ್ಸೋದು ನೀವು? ಯಾಕೆ ನಾವೇನು ಮಾಡಿದ್ದೀರಾ? ಬನ್ನಿರಿ ನೀವು, ಯಾರೋ ಯಾರೋ ಸಂಬಂಧಪಟ್ಟಿರೋರು ಒಂದು ಅರ್ಧ ಗಂಟೆ ನಿಂತ್ಕೊಳ್ರಿ. ಹೆಂಗ್ರಿ ಓಡಾಡ್ಬೇಕು ನಾವು ತೋಟಗಳ ಕಡೆ? ಇದೇ ಮುಂದುವರೆದ್ರೆ ಉಗ್ರವಾದ ಹೋರಾಟಗಳನ್ನ ಬೃಹತ್ತಾಗಿ ಸ್ಟಾರ್ಟ್ ಮಾಡ್ತೀರಿ ನಾವು. ಅದೇ ರೀತಿ ತಹಸೀಲ್ದಾರ್ ಅವರು 28/3/2025ರಲ್ಲಿ ಈ ಅಕ್ರಮವಾಗಿ ಏನು ನಿರ್ಮಾಣ ಮಾಡ್ಕೊಂಡವ್ರೆ, ಆ ನಿರ್ಮಾಣ ಮಾಡ್ಕೊಂಡಿರೋರ ವಿರುದ್ಧ ಈಶಾ ಫೌಂಡೇಶನ್ ಸಂಸ್ಥೆಯು ತಾನು ಸ್ವಾಧೀನ ಹೊಂದಿರುವ ಜಮೀನುಗಳಿಗೆ ಸಂಪರ್ಕ ಹೊಂದಿರುವ ಸಲುವಾಗಿ ಚಿಕ್ಕಬಳ್ಳಾಪುರ ತಾಲೂಕು ಕಸಬಾ ಹೋಬಳಿ ಆವಲಗುರ್ಕಿ ಗ್ರಾಮದ ಸರ್ವೆ ನಂಬರ್ 174, 175 ಮತ್ತು ಕೌರ್ನಹಳ್ಳಿ ಗ್ರಾಮದ ಸರ್ವೆ ನಂಬರ್ 137ರಲ್ಲಿ ಮತ್ತು ಸರ್ವೆ ನಂಬರ್ 123ರಲ್ಲಿ ಸರ್ಕಾರಿ ಜಮೀನುಗಳನ್ನು ಅತಿಕ್ರಮಿಸಿಕೊಂಡು ಅನಧಿಕೃತವಾಗಿ ಡಾಂಬರು ರಸ್ತೆ ನಿರ್ಮಾಣ ಮಾಡಿರುವ ಪ್ರದೇಶವನ್ನು ಒತ್ತುವರಿಯನ್ನು ನಿಯಮಾನುಸಾರ ತೆರವುಗೊಳಿಸಿ ಸರ್ಕಾರ ವಶಕ್ಕೆ ಪಡೆದು ಪುನರ್ ಸ್ಥಿತಿಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಉಲ್ಲೇಖ. ಇಲ್ಲಿ ಫುಲ್ ಪೂರ್ತಿ ಇದೆ ಮ್ಯಾಟ್ರು, ಕೊಡ್ತೀವಿ ನಿಮಗೆ ಕಾಪಿ.
ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ.
ನೋಟಿಸ್ ಕೊಟ್ಟಿದ್ದಾರೆ ಈಶಾ ಫೌಂಡೇಶನ್ನು ಪ್ರಭಾಕರನ್ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ತಕ್ಷಣವೇ ಹೋಗ್ಬಿಟ್ಟಿವರು. ಇವ್ರು ಎಷ್ಟು ಪ್ರಭಾವಿಗಳಂದರೆ ಈ ಅಕ್ರಮವಾಗಿ ಮಾಡಿರ್ತಕ್ಕಂಥ ದುಡ್ಡನ್ನ ತಗೊಂಡೋಗಿ 20 ಲಕ್ಷ 1 ಅವರ್ಗೆ ತಗೊಂಡೋಗಿ ಲಾಯರ್ಗೆ ಬುಕ್ ಮಾಡ್ತಾರೆ ಇವರು. ನಾವು ಸಾಮಾನ್ಯ ಜನ ಯಾರ ಹತ್ರ ಬುಕ್ ಮಾಡೋದ? ನಾವು ಪ್ರಾಮಾಣಿಕವಾಗಿ ಬದುಕೋರು ಯಾವ ಲಾಯರ್ ನೀಡೋಣ ನಾವು? 20-20 ಲಕ್ಷ ಒಂದೊಂದು ಅವರ್ಗೆ ಕೊಟ್ಬಿಟ್ಟು ನೀವು ಆ ಕಾನೂನುಗಳನ್ನ ಕೊಂಡ್ಕೊತಾ ಇದ್ರೆ ನಾವು ಎಲ್ಲಿ ಹೋಗ್ಬೇಕು ಸ್ವಾಮಿ? ಸ್ಟೇ ತಂದಿದ್ದೀರಾ? ಏನಕ್ಕೆ ಸ್ಟೇ ತಂದಿರೋದು? ಬೆಟ್ಟದಲ್ಲಿ ರೋಡ್ ಹೊಡೆಯೋದಕ್ಕೆ ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟಿರೋದು? ಎಷ್ಟಾಗಲ್ಲ ರೋಡು, 100-100 ಅಡಿ ಅಗಲ ರೋಡುಗಳನ್ನ ಅದೇ ಒಂದು ರೈತ ಬೆಟ್ಟ ಹೊಡೆದ್ರೆ ಹಿಂದೆ ತಹಸೀಲ್ದಾರ್ ಗಣಪತಿ ಶಾಸ್ತ್ರಿ ಅವ್ರು ಯಾರು ಚೊಂಬಳ್ಳಿ ಮೊಗಲ್ಕುಪ್ಪೆ ಅನ್ನೋರು ಆಚಾರ್ಯ ಅವರು ಟ್ರಿಪ್ಪರಲ್ಲಿ ಒಂದು ರೋಡ್ ಮಣ್ಣು ತೆಗೆದಿದ್ದಕ್ಕೆ 20 ಲಕ್ಷ ಪೆನಾಲ್ಟಿ ಹಾಕಿದ್ರಿ. ಎಷ್ಟು ಲೋಡ್ಗಳು ಮಣ್ಣು ತೆಗಿದ್ದಾರೆ? ಬನ್ನಿ ಸ್ಪಾಟಿಗೆ ಬನ್ನಿ, ಬೆಟ್ಟಗಳು ಅಗದಿದ್ದಾರಲ್ಲ, ಬೆಟ್ಟನ ಕೊರೆದಿದ್ದಾರಲ್ಲ, ಬನ್ನಿ, ಅದೆಷ್ಟು ಪೆನಾಲ್ಟಿ ಹಾಕ್ತೀರಾ ಹಾಕ್ರಿ ಅವ್ರಿಗೆ ಫಸ್ಟು. ಏನು ಮಾಡ್ತಾಯಿದ್ದೀರಾ ನೀವು? ಕಣ್ಮುಚ್ಕೊಂಡಿದ್ದೀರಾ? ತಹಸೀಲ್ದಾರ್ ಅಕ್ರಮವಾಗಿ ನಿರ್ಮಾಣ ಮಾಡೋಣ ಅಂತೇಳಿ ಹಿಂದೆ ಗಣಪತಿ ಶಾಸ್ತ್ರಿ ಇಲ್ಲೆಲ್ಲ ಅಣಕ್ನೂರ ಹತ್ರ ಮನೆ ಡೆಮಾಲಿಸ್ ಮಾಡಿದ್ರು, JCB ತಗೊಂಡೋಗ್ಬಿಟ್ಟು. ಇದು ಯಾಕೆ ಸ್ವಾಮಿ ಬಿಟ್ಕೊಂಡಿದ್ದೀರಾ? ಈಶಾದು ಎಷ್ಟು ಕೊಟ್ಟಿದ್ದಾರಾ ನಿಮಗೆ? ನಿಮ್ಗೇನು ಜ್ಞಾನೋದಯ ಆಗ್ತಾ ಇಲ್ವಾ ಅಧಿಕಾರಿಗಳಿಗೆ? ಯಾರಿಗೆ ಹೇಳ್ಬೇಕು ನಾವು? ಕೋರ್ಟ್ಗೆ ಹೋಗ್ಬೇಕಾ? ಕೋರ್ಟ್ಗೆ ಹೋದರೆ ದುಡ್ಡಲ್ಲಿ ಕೊಂಡ್ತಾ ಇದ್ದಾರೆ ಅವರು ಕಾನೂನನ್ನ.
ಇದೇ ರೀತಿ ಮುಂದುವರಿತಾ ಇದ್ದರೆ ಇಲ್ಲಿ ನಾವು ಬದುಕು ರೂಪಿಸೋದಕ್ಕಾಗಲ್ಲ. ದಯವಿಟ್ಟು ಬನ್ನಿ, ಸ್ಥಳಕ್ಕೆ ಬಂದು ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ. ಶೈಕ್ಷಣಿಕ ಉದ್ದೇಶಕ್ಕಾಗಿ ಏನು ಬಳಸ್ತಾವ್ರೆ ಕೊಡಿ ಸ್ವಾಮಿ, ಉದ್ಯೋಗ ಕೊಡಿ. ಇದು ನಮ್ಮ ಬಡ ಮಕ್ಕಳಿಗೆ ಉಚಿತವಾಗಿ ಕೊಡಿ ಶೈಕ್ಷಣಿಕ ಉದ್ದೇಶಕ್ಕಾಗಿ ಬಳಸಿರೋ ಜಮೀನನ್ನ. ಮುದ್ದೇನಹಳ್ಳಿಯಲ್ಲಿ ಕೊಡ್ತಾಯಿದ್ದಾರೆ ನೋಡಿ, ಮಧುಸೂದನ್ ಸ್ವಾಮಿ ಅಂತ ಹೇಳ್ಬಿಟ್ಟು. ಎಷ್ಟು ಜನಕ್ಕೆ ಅನುಕೂಲ ಆಗ್ತಾಯಿದೆ, ಆಪ್ರೇಷನ್ಗಳು ಮಾಡ್ತಾಯಿದ್ದಾರೆ, ಎಜುಕೇಷನ್ ಕೊಡ್ತಾಯಿದ್ದಾರೆ. ಒಂದು ಬಿಲ್ ಕೌಂಟ್ರ್ ಇಲ್ಲ ಎಲ್ಲಿನೋ, ಒಂದೇ ಒಂದು ರೂಪಾಯಿ ನಯ ಬಿಡುಗಾಸು ತಗೊಳ್ತಾ ಇಲ್ಲ ಅವರು. ಅವ್ರೇನು ಮಾಡ್ತಾಯಿದ್ದಾರೆ, ನೀವೇನು ಮಾಡ್ತಾಯಿದ್ದೀರಾ? ಯಾರು ಪುರುಷಾರ್ಥಕ್ಕೆ ಹೋಗಿ ನೀವು ಅಲ್ಲಿ ಈಶಾ ಫೌಂಡೇಶನ್ನ ಸ್ಥಾಪನೆ ಮಾಡಿದ್ದೀರಾ? ಇದರ ಉದ್ದೇಶಗಳು ತಿಳ್ಕೊಳ್ಳಿ ಫಸ್ಟು. ತಿಳ್ಕೊತಾ ಇಲ್ವಾ ನಾವು? ಏನು ಹೋರಾಟ ಮಾಡ್ತಾರೆ, ಮಾಡೋಕ್ಕೆ ಕೆಲಸ ಇಲ್ಲ ನಮಗೆ. ಇಷ್ಟೆಲ್ಲ ಅನಾಹುತಗಳಾಗ್ತಾ ಇದ್ದಾವೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ಟ್ರಾಫಿಕ್ ಜಾಮಿಂದ ನಾವು ತುಂಬ ಅನಾನುಕೂಲ ಪರಿಸ್ಥಿತಿಯಲ್ಲಿ ಮುಂದುವರಿಸ್ತಾ ಇದ್ದೀವಿ. ಎಲ್ಲ ಹಳ್ಳಿಗಳಾಗೂ ಒಂದೇ ಟೈಮಲ್ಲಿ ಈಶಾ ಎಲ್ಲೆಲ್ಲಿ ಬರ್ತಾವೆ ಅವೆಲ್ಲ ಬಂದ್ ಮಾಡ್ತೀವಿ ನಾವು. ಮುಂದಿನ ದಿನಗಳಾಗಿ ಇದೇನನ್ನ ನಮಗೇನು ನ್ಯಾಯ ಒದಗಿಸ್ಕೊಡಿಲ್ಲ ಅಂದರೆ ಎಲ್ಲ ನಾವು ಹಳ್ಳಿಗಳಾಗ ಪೂರ್ವಭಾವಿ ಸಭೆ ಮಾಡಿಕೊಂಡು ಹಳ್ಳಿಗಳಾಗ ವಿಸಿಟ್ ಹಾಕಿ ಏನೇನು ಇದೆಲ್ಲ ಅಕ್ರಮವಾಗಿ ಇದೆಲ್ಲ ಮಾಡ್ತಾಯಿದ್ದಾರೆ, ಇದ್ರ ವಿರುದ್ಧ ಹೋರಾಟ ಮಾಡ್ತೀರಿ ಅಂತ ಹೇಳ್ಬಿಟ್ಟು. ಮತ್ತು ಹಿಂದೆ ರೆಕಾರ್ಡ್ ರೂಮ್ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಈಶಾ ಅವ್ರು ಕಟ್ಸ್ಕೊಟ್ಟವ್ರು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಕಟ್ಸ್ಕೊಂಡು ಇವತ್ತು ಅವ್ರು ಬೋರ್ಡ್ ಹಾಕಿದ್ದಾರೆ. ನಿಮಗೆ ಸರ್ಕಾರಕ್ಕೆ ಏನಾದರೂ ದುಡ್ಡು ಗತಿ ಇಲ್ಲ ಅಂದರೆ ನಾವು ಚಂದ ವಸೂಲಿ ಮಾಡಿ ಕೊಡ್ತೀರಿ. ನಾವು ಹಳ್ಳಿಗಳಾಗ ಏನು ನಾವು ಬಡವರು ಇರ್ತೀರಿ, ನಾವು ಎಲ್ಲ 10 ರೂಪಾಯಿ 20 ರೂಪಾಯಿ ವಸೂಲಿ ಮಾಡಿ ಕಟ್ತೀರಿ. ಬೃಹತ್ತಾಗಿ ತಾಲೂಕು ಆಫೀಸ್ ಕಟ್ಕೊಳ್ಳಿ. ಅವ್ರ ಬೋರ್ಡ್ ಏನಕ್ಕೆ ಬೇಕು ನಮಗೆ? ತೆಗೀರಿ ಫಸ್ಟು. ಮೊನ್ನೆನೇ ನಾವು ಮನವಿ ಮಾಡಿದ್ದೀರಿ, ನಾವು ನಾರಾಯಣ ಸ್ವಾಮಣ್ಣವರು ನಾವು ಎಲ್ಲ ಹೋರಾಟಗಾರರು ತೆಗಿತೀವಿ, ಅದನ್ನು ಪರಿಶೀಲನೆ ಮಾಡ್ತೀರಿ ಅಂತ ಹೇಳಿದ್ರೆ ಫಸ್ಟ್ ದಯವಿಟ್ಟು ತೆಗಿಬೇಕಿಲ್ಲ ಅಂದರೆ ತಾಲೂಕು ಕಚೇರಿ ಮುಂದೆ ಕುತ್ಕೊತೀರಿ ನಾವು. ಅವ್ರ ಬೋರ್ಡಿಂದ ನಮಗೇನು ಅವಶ್ಯಕತೆ ಇಲ್ಲ. ಫಸ್ಟು ಜನಗಳ ಸಮಸ್ಯೆನ ಬಗೆಹರಿಸೋದು ನೋಡಿ. 3 ಗಂಟೆವರೆಗೂ ಹಿಂದೆ ಇರ್ತಕ್ಕಂಥ ತಹಸೀಲ್ದಾರ್ ಒಳಗಡೆ ಬಿಡದೆ ರೈತರನ್ನ ಈಶಾ ಕೆಲಸ ಮಾಡ್ಕೊಂಡು ಕುತ್ಕೊಂಡಿದ್ರು. ಅದಕ್ಕಾಗಿ ಬೋರ್ಡ್ ಹಾಕಿದ್ದಾರೆ. ದಯವಿಟ್ಟು ಅದನ್ನು ತೆರವುಗೊಳಿಸ್ಬೇಕು. ತಹಸೀಲ್ದಾರ್ ಸಾಹೇಬ್ರು, ಇವಾಗಿರೋ ತಹಸೀಲ್ದಾರ್ ಸಾಹೇಬರು ಮೊನ್ನೆ ಮನವಿ ಮಾಡಿದ್ದೀವಿ, ಅದನ್ನು ಪ್ರಯತ್ನ ಮಾಡಿ. ಜನವರಿ 1ನೇ ತಾರೀಕು ಬಂದರೆ ನಂದಿ ಗಿರಿಧಾಮನ ನಿರ್ಬಂಧ ಇರ್ತಾರೆ. ಯಾಕೆ ಸ್ವಾಮಿ? ಗೌರ್ಮೆಂಟ್ಗೆ ಆದಾಯ ಬರುತ್ತೆ ಅಂತ ಹೇಳ್ಬಿಟ್ಟಾ ಮೋಜು ಮಸ್ತಿ ಮಾಡ್ತಾರಂತೆ ನಿರ್ಬಂಧ ಇರ್ತೀರಾ ತಾವು? ಇದರಲ್ಲಿ ಏನು ಮಾಡ್ತಾಯಿದ್ದಾರೆ ಬಂದು ಅದೇ ಗಾಡಿಗಳು ಅದೇ ವೆಹಿಕಲ್ ಬಂದು ಇಲ್ಲಿ ಮೋಜು ಮಸ್ತಿ ಮಾಡ್ತಾಯಿದ್ದಾರೆ. ನಾನು SP ಅವ್ರಿಗೆ ಕಾಲ್ ಮಾಡಿ ಹೇಳಿದೆ, ಅಲ್ಲಿ ಮೋಜು ಮಸ್ತಿ ಮಾಡ್ತಾರೆ ಅಂತ ತಡೀತೀರಾ, ಅದೇ ಜನಗಳನ್ನ ನಮ್ಮ ಹಳ್ಳಿ ಮೇಲೆ ತಂದು ಬಿಡ್ತೀರಾ ಸ್ವಾಮಿ. ಇವ್ರು ಏನು ಮಾಡ್ತಾರೆ ಇಲ್ಲಿ ಬಂದು ಮೋಜು ಮಸ್ತಿಗಳು ಮಾಡಿ ರಸ್ತೆಗಳಾಗ ನಮ್ಮ ತೋಟಗಳಾಗ ಹೊಲ ಗದ್ದೆಗಳಾಗ ನುಗ್ಗಿ ಆ ಮದ್ಯಪಾನ ಮಾಡಿ ನೋಡು ನಮ್ಮ ಪರಿಸ್ಥಿತಿಗಳು ನೋಡ್ರಿ ಸ್ವಾಮಿ ಬಂದು ಈ ಥರ ಎಲ್ಲ ಮಾಡೋದು ತಪ್ಪು.
ಬೆಟ್ಟ ಪಂಚಗಿರಿಗಳ ಧಾಮ ಅಂತ ಹೇಳ್ಬಿಟ್ಟು ಹೆಸರುವಾಸಿ ಆಗಿರ್ತಕ್ಕಂಥ ಪ್ರವಾಸಿ ತಾಣಗಳು ನಮ್ಮದು. ಒಂದೇ ಒಂದು ಇಲ್ಲಿ ಭೋಗಿನಂದೀಶ್ವರ, ಯೋಗಿನಂದೀಶ್ವರ ರಂಗಸ್ಥಳ ಇದೆ. ಅಲ್ಲಿ ಬಂದು ಏನೋ ದೇವ್ರಿಗೆ ಇಂಪ್ರೂವ್ ಮಾಡಿ ಸ್ವಾಮಿ, ಭಕ್ತಾದಿಗಳಿಲ್ದಿರ ಆಗ್ತಾವ್ರೆ. ಈಶಾದಲ್ಲಿ ಏನಿದೆ? ಈಶಾದಲ್ಲಿ ಅಲ್ಲಿ ಒಬ್ಬರು ಬರ್ತಾ ಇಲ್ಲ, ಎಲ್ಲ ಅಲ್ಲಿಗೆ ಹೋಗ್ತಾರೆ. ಬಸ್ಸುಗಳು ಬೇರೆ ವ್ಯವಸ್ಥೆ ಅದಕ್ಕೆ. ಹಳ್ಳಿಗಳಾಗ ಬಸ್ಸುಗಳಿಲ್ಲ ಹಾಕ್ಸಿ ಸ್ವಾಮಿ, ಓದೋ ಮಕ್ಕಳಿಗೆ ಓದೋಕ್ಕೆ ಬರೋದಕ್ಕೆ ಹೋಗೋಕ್ಕೆ ಬಸ್ಸುಗಳಿಲ್ಲ ಟೈಮ್ ಸರಿಯಾಗಿ, ಅದು ಹಾಕ್ಸಿ. ಮುಚ್ಚಾಕಿದ್ದಾರೆ. ನಮಗೆ ನಾವು ಅದರಿಂದ ಬದುಕು ಕಟ್ಕೊಂಡು ಜೀವನ ರೂಪಿಸ್ಕೊಂಡು ಬಂದಿರೋರು. ಆ ಜಲಮೂಲಗಳನ್ನ, ಕೆರೆ ಕುಂಟೆಗಳಿಗೆ ಬರ್ತಕ್ಕಂಥ ಕಾಲುವೆಗಳನ್ನ ಮುಚ್ಚಾಕಿ ನೀವು ಅಕ್ರಮವಾಗಿ ನಿರ್ಮಾಣ ಮಾಡ್ಕೊಂಡಿದ್ದೀರಲ್ಲ. ಎಲ್ಲ ಒಂದು ನೋಡಿ, ಇಲ್ಲಿ ಒಂದು ಆರ್ಡರ್ ಆಗಿದೆ ಬೆಂಗಳೂರಲ್ಲೇ, ಅದೇ ಪ್ರಭಾಕರನ್ನವನು ಜಲಮೂಲನ ಮುಚ್ಚಾಕಿ ಕಟ್ಟಡ ಕಟ್ಟೋದು ಡೆಮಾಲೈಸ್ ಮಾಡಿದ್ದಾರೆ BBMPಯಿಂದ. ಇಲ್ಲಿ ಹಂಗೆ ಮಾಡಿ ಸ್ವಾಮಿ, ಬಂದು ಜಲಮೂಲಗಳೆಲ್ಲರಿಗೂ ಒಂದೇ ಕಾನೂನಲ್ಲ ಮಾಡಿ. ಇಲ್ಲೇನು ಮಾಡ್ತಾಯಿದ್ದೀರಾ ನೀವು? ಇನ್ನೊಂದು ಮಾಹಿತಿ, ಅಂಗಡಿಗಳಲ್ಲಿ ಏನೋ ಅಲ್ಲಿ ಅಂಗಡಿಗಳೇನೋ ಕಟ್ಕೊಂಡವ್ರಂತೆ ಸರ್ಕಾರಿ ಜಾಗಗಳಾಗ, ಅದಕ್ಕೆ ಬಾಡಿಗೆ ವಸೂಲಿ ಮಾಡ್ತಾವ್ರಂತೆ. ಅದೊಂದು ಅರ್ಜಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೆಲ್ಲ ಪರಿಶೀಲನೆ ಮಾಡಿ ಸೂಕ್ತವಾದ ನ್ಯಾಯ ಒದಗಿಸ್ಕೊಡಿಲ್ಲ ಅಂದರೆ ಇನ್ನೂ ಎಷ್ಟು ಸಾವುಗಳಾಗಬೇಕು. ದಯವಿಟ್ಟು ಜನ, ನಾವು ಬಂದಿಗೆ ಕರಿತೀರಿ, ನಮ್ಮ ಹಳ್ಳಿ ಭಾಗದ ಜನಗಳು ಏನೇನು ತೊಂದರೆಗಳಾಗ್ತಾ ಇದಾವೋ ದಯವಿಟ್ಟು ಎಲ್ಲ ಬಂದಕ್ಕೆ ಸಹಕರಿಸ್ಬೇಕು. ಬೃಹತ್ ಪ್ರತಿಭಟನೆ ಮಾಡೋ ಮುಖಾಂತರ ಇವರಿಗೆ ಬಿಸಿ ಮೂಡಿಸುವಂಥ ಕೆಲಸ ಮಾಡೋಣ. ಇನ್ನೆಷ್ಟು ಆಕ್ಸಿಡೆಂಟ್ಗಳಾಗಿ ಇವತ್ತು ಅವರು ಮನೆಯಲ್ಲಿ ಅಪಘಾತ ಆಗಿರ್ಬೋದು, ಸುಮ್ಮನೆ ನೋಡ್ಕೊಂಡಿದ್ರೆ ಮುಂದಿನ ದಿನಗಳಲ್ಲಿ ಈಶಾ ಫೌಂಡೇಶನಿಂದ ನಿಮ್ಮ ಮನೆಗೆ ನೇರವಾಗಿ ಬರುತ್ತೆ. ಇವರಿಂದ ಭಾರಿ ಅನಾನುಕೂಲ ಆಗ್ತಾಯಿದೆ. ದಯವಿಟ್ಟು ಇದನ್ನು ಎಲ್ಲ ನಮ್ಮ ಹಳ್ಳಿ ಜನಗಳು ಏನಿದ್ದಾರೆ, ಎಲ್ಲ ರೈತರ ಮಕ್ಕಳು, ಸಾರ್ವಜನಿಕರು, ಕಾರ್ಮಿಕರು ಎಲ್ಲ ಬಂದು ಒಂದು ಸಹಕಾರ ಕೊಟ್ಟು ಎಲ್ಲ ಹಳ್ಳಿಗಳನ್ನ ಒಂದೇ ಟೈಮಲ್ಲಿ ಅದು ಕರೆ ಕೊಡ್ತೀವಿ. ಆ ಒಂದೇ ಟೈಮಲ್ಲಿ ಈಶಾ ಗಾಡಿಗಳನ್ನ ಬಿಡಿದ್ರೆ ಬಂದ್ ಮಾಡೋಣ. ನಮ್ಮ ಮೇಲೆ ಏನು ಕೇಸುಗಳಾಗ್ತಾರೋ ಏನು ಮಾಡ್ತಾರೋ ಅದು ಮುಂದೆ ನಾವು ಹೋರಾಟ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಇನ್ನು ಸ್ಥಾಪನೆ ಆಯಿತು 2020ರಲ್ಲಿ. ಕೋವಿಡ್ ಇತ್ತು. ಕೋವಿಡ್ ಒಳಗಡೆ ಇದು ಯಾರಿಗೂ ಮಾಹಿತಿ ಇಲ್ಲ. 2021ರಲ್ಲಿ ನಾವೆಲ್ಲ ಸೇರಿ PILನ ದಾಖಲೆ ಮಾಡಿದ್ವಿ, ಹೋರಾಟ ಮಾಡಿದ್ವಿ. ಅವರೆಲ್ಲ ನಮ್ಮನ್ನೆಲ್ಲ ಬಂಧಿಸಿ FIRಗಳೆಲ್ಲ ಹಾಕಿ ನಮಗೆಲ್ಲ ಕಿರುಕುಳ ಕೊಟ್ಟರು. ಆವಾಗ ನಾವು PIL ಹಾಕಿದ್ವಿ ನೇರವಾಗಿ ಹೈಕೋರ್ಟಲ್ಲಿ PIL ಹಾಕಿ. ಅಲ್ಲಿ ಏನಾಯಿತು, ನಮ್ಮದು PIL merit ಇತ್ತು, ಚೆನ್ನಾಗಿತ್ತು, ಎಲ್ಲ ದಾಖಲೆ ಕೊಟ್ಟಿದ್ವಿ, ಒದಗಿಸಿದ್ವಿ. ಸ್ಟೇ ಕೊಟ್ಟರು. ರಾಷ್ಟ್ರಪತಿ ಉಪರಾಷ್ಟ್ರಪತಿ ಇನಾಗ್ರೇಷನ್ಗೆ ಬರ್ತಾರಂತೆ. ಇನಾಗ್ರೇಷನ್ಗೆ ನಾವು ತಡೆ ಕೋರಿ ಅರ್ಜಿ ಹಾಕಿದ್ವಿ, ತಡೆ ಕೊಡ್ತು. ಕೊಟ್ಟಾಗ ಏನಾಯಿತು, ಒಂದು ತಿಂಗಳಿಗೆ ನಾವು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹಿನ್ನೆಲೆ ಇರೋರು, ಶುದ್ಧ ಹಸ್ತ ಇರೋರು ಹಾಕ್ಕೊಂಡು ಇದು ಅರ್ಜಿ ಹಾಕ್ಕೊಂಡು ಬನ್ನಿ ಅಂತೇಳಿ ಅವರು ಡಿಸ್ಪೋಸ್ ಮಾಡಿಬಿಟ್ರು. ಅಲ್ಲಿಗೆ ನಾವು ಸರಿ ಇಲ್ಲ ಅಂದರೆ ಅದು ಸರಿನಾ?
ಅವರು ಸುಮೋಟೋ ಆ್ಯಕ್ಟ್ ಅಪ್ಲೈ ಮಾಡಿಬಿಟ್ಟು ಮಾಡ್ಬೋದಾಗಿತ್ತು. ನಾವು ಸರಿ ಇಲ್ಲ ತಾನೇ? ನಾವು ಯಾಕೆ ಸರಿ ಇಲ್ಲ? ಕ್ರಿಮಿನಲ್ ಕೇಸ್ ಇದೆ, ಇವರು ಕ್ರಿಮಿನಲ್ ಕೇಸ್ ಬ್ಯಾಕ್ಗ್ರೌಂಡ್ ಹಿನ್ನೆಲೆ ಇರೋರು, ಶುದ್ಧ ಹಸ್ತ ಇರೋರು ಹಾಕೊಂಡು ಬನ್ನಿ ಅಂತ ಆರ್ಡ್ರ್ ಮಾಡಿದ್ರು. ಬೇಕಾದ್ರೆ ಆರ್ಡ್ರ್ ಕಾಪಿ ಕೊಡ್ತೀನಿ ನೋಡಿ. ನಾವು ಅವತ್ತೇ ಧ್ವನಿ ಎತ್ತಿದ್ರಿ, ಅವತ್ತೇ ಅದ್ರ ವಿರುದ್ಧವಾಗಿ ಅದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಕೋರ್ಟಿಗೆ ಹೋಗಿದ್ದೀವಿ. ಅಭಿವೃದ್ಧಿ ಆಗಿದೆ, ಒಂದು ಯಾವ್ದನ್ನ ದಾಖಲೆ ಕೊಟ್ಬಿಡ್ರಿ, ಯಾರು ರೈತನಿಗೆ ಒಳ್ಳೇದಾಗಿದೆ, ಯಾರು ಸಾರ್ವಜನಿಕರಿಗೆ ಈಶಾಯಿಂದ ಒಳ್ಳೇದಾಗಿದೆ ಅವ್ರು ಹೇಳ್ತಾರಲ್ಲ ಅಭಿವೃದ್ಧಿ ಅಂತ. ಏನು ಅಭಿವೃದ್ಧಿ? ಭೂಮಿಗಳು ಮಾರ್ಕೊಬೇಕು, ಭೂಮಿ ಮಾರ್ಕೊಂಡು ಮಣ್ಣು ಅದೇನು ಹೇಳ್ತಾರೆ, ಅನ್ನ ತಿನ್ನೋ ಬದಲು ಮಣ್ಣು ತಿನ್ಬೇಕಾಗುತ್ತೆ ಹೊಟ್ಟೆಗೆ, ಜಮೀನು ಮಾರ್ಕೊಂಡ್ಬಿಟ್ರೆ.
ನಾನು ಈ ಕಾಂಡ್ ಹೇಳ್ತೀನಿ ಬಾರೋ.